ಮಣ್ಣು ಹಾಕ್ಬಿಡಿ, ಸಾಲಿಗ್ರಾಮ ಇತ್ತು ಮುಚ್ಚಿಬಿಡಿ ಅಂದರು. ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನ ವಾಗ್ದೇ ಎಲ್ಲ ಪೂರ್ತಿ ಹೇಳ್ಕೊಂಡು ಬಂದರು. ಎಲ್ಲಿ ಆಗೋಯ್ತಾ? ಓ ಓಪನ್ ಆಗೋಯ್ತು. ಇದರ ಅಂತಿಮ ದರ್ಶನವೂ ಕೂಡ ನನಗೆ ಸಿಗಲಿಲ್ವೇ ಅಂತ ಬಹಳ ಮರುಕಪಟ್ಟರು. ಮರುಕಪಟ್ಟು ಕೂತ್ಕೊಂಡು ಅವರ ಮಾತು ನಿಂತು ಹೋಯಿತು, ಕಣ್ಣೀರಿನ ಧಾರಾಕಾರ ಸುರಿಯಿತು. ಹಾಗೆ ನಿಂತ್ಕೊಂಡು ಬೃಂದಾವನದಿಂದ ಸಾಕ್ಷಿ ಹಯಸ್ತೋತ್ರ ಹೇ ಅಂತ ಕುತೂಹಲ ಬಂತು. ಏನಿದು, what is the reason behind it? Why is particularly ಸಾಕ್ಷಿ ಹಯಸ್ತೋತ್ರ ಹೇ ಯಾಕೆ ಹೇಳಿದ್ದು? What is the reason? ಗೊತ್ತಿಲ್ಲ ಯಾರಿಗೂ, ತಿಳ್ಕೊಳ್ಳೋಕೆ ಪ್ರಯತ್ನ ಪಟ್ಟಿಲ್ಲ. ಯಾಕಂದರೆ ನಾವೆಲ್ಲ ರಾಯರ ಭಕ್ತರಲ್ವಾ, ಪಂಚಾಮೃತಕ್ಕಷ್ಟೇ ನಾವು ಸೀಮಿತ, ಊಟಕ್ಕಷ್ಟೇ ನಾವು ಸೀಮಿತ, ತಿಳ್ಕೊಳ್ಳಿಕ್ಕೆ ನಾವು ತುಂಬ ದೂರ. ಏನು ಇದರ ಅಭಿಪ್ರಾಯ? ಸುಗತೇಂದ್ರ ತೀರ್ಥರು ಒಂದು ಲೇಖನದಲ್ಲಿ ಈ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ. ಅವರು ಸಜೀವವಾಗಿ ಬೃಂದಾವನ ಪ್ರವೇಶ ಮಾಡಿದ ನಿಜ, ಆದರೆ ಸಜೀವವಾಗಿ ಹೋಗಿ ಈವನ್ ಈವನ್ ಟುಡೇ ಅವರು ಸಜೀವವಾಗೇ ಇದ್ದಾರೆ. ಈವನ್ ಟುಡೇ ಟುಡೇ ಸಜೀವವಾಗೇ ಇದ್ದಾರೆ ಅವರು ಮತ್ತೆ ವಾದಿರಾಜರು. ಸಜೀವ ಏನು ಯಾವಾಗ ಬಂದ್ರಿ ಶ್ರೀಧರ್? ಈಗ ನಾನು ಚೆನ್ನಾಗಿದ್ರೆ ತಾನೇ ಏನು ಯಾವಾಗ ಬಂದ್ರಿ ಶ್ರೀಧರ್ ಅಂತ ಕೇಳಲಿಕ್ಕೆ ಸಾಧ್ಯ. ಇಲ್ಲದೆ ಹೋಗಿದ್ರೆ ನನ್ನ ಡೆಡ್ ಬಾಡಿ ಆಗಿ ಇದ್ದಿದ್ರೆ ನಾನು ಶ್ರೀಧರ್ನ ಹೇಗೆ ವಿಚಾರಿಸ್ತಾ ಇದ್ದೆ ನಾನು, ಅಲ್ವಾ? ಹೇಗೋ ಹಾಗೆ ಅವರು ಸಜೀವವಾಗಿ ಇದ್ದಿದ್ರಿಂದ ಸಾಕ್ಷಿಯ ಹಯ ಇದುವರೆಗೂ ನೀನು ಏನು ಸ್ತೋತ್ರವನ್ನು ಮಾಡ್ಕೊಂಡು ಬಂದು ನಿಮ್ಮೂರಿಂದ ಇಲ್ಲಿ ತನಕ, ಅದಕ್ಕೆ ಹಯಗ್ರೀವ ದೇವರ ಸಾಕ್ಷಿ ಅಂತಂದ್ರೆ ಹಯಗ್ರೀವ ದೇವರನ್ನ ಅವರು ಜಪ ಮಾಡ್ತಾ ಇದ್ರು ಅಂತ ಅರ್ಥ. ಈ ವ್ಯಾಖ್ಯಾನವನ್ನು ನಮ್ಮ ಗುರುಗಳು ಒಂದು ಲೇಖನದಲ್ಲಿ ಪ್ರಸ್ತುತಪಡಿಸಿದ್ದಾರೆ. This is the this what is known as reality ಅಂತ, ಇದಕ್ಕೆ ರಿಯಾಲಿಟಿ ಅಂತ ಹೇಳಿ. ತತ್ವಜ್ಞಾನ ಮುಕ್ತಿವಾಜ ಸುಖಯಸಿ ಗುರು ಯೋಗ್ಯತಾ ತಾರತಮ್ಯ ಅಂತ. ತತ್ವಜ್ಞಾನದ ಎಸೆನ್ಸ್ ಹೇಗಿರ್ತದೆ ಅಂತಂದ್ರೆ, ಅದು ಯಾವಾಗ ಅದು ಬ್ರೇಕ್ ಆಗ್ತದೆ, ಯಾವಾಗ ಅದು ಹೊರಬರ್ತದೆ, ಯಾರಿಗೂ ಕೂಡ ಟ್ರೇಸ್ ಔಟ್ ಮಾಡ್ಲಿಕ್ಕೆ ಆಗೋದೇ ಇಲ್ಲ. ಅಷ್ಟು ಅದು ತುಂಬ ಸಂತೋಷಪಟ್ಟರು. ಸಾಕ್ಷಿ ಹಯ ಸ್ತೋತ್ರ ಅಂತ ಹೇಳಿದ್ರಲ್ಲ, ಓ ಅಲ್ಲಿಗೆ ನಾನು ಏನು ಇದುವರೆಗೂ ಚಿಂತನೆ ಮಾಡ್ಕೊಂಡು ಬಂದೆ ಅದು ನಿಜವಾಗ್ಲೂ ಅವರು ಸ್ವೀಕಾರ ಮಾಡಿದ್ದಾರೆ. ಅದೇ ಇವತ್ತು ವಾಯುಸ್ತುತಿ ಇದು ರಾಯರ ಸ್ತೋತ್ರವಾಗಿ ಕೂತಿದೆ. ಇಡೀ ವಿಶ್ವದ ಜನ ಹೇಳ್ತಾ ಇದ್ದಾರೆ. ಆ ಕ್ಯಾಲಿಬರ್ವರೆಗೆ ಬರಬೇಕು ಅಂತಾದ್ರೆ ಅವರು ತಾನು ಭಗವಂತನಲ್ಲಿ ಇಟ್ಕೊಂಡಿದ್ದ ಒಂದು ಇಂಟ್ರೆನ್ಸಿಕ್ ವ್ಯಾಲ್ಯೂ ಅಂತ ಹೇಳ್ತಾರೆ ಇಂಗ್ಲೀಷ್ನಲ್ಲಿ. ಆ ಇಂಟ್ರೆನ್ಸಿಕ್ ವ್ಯಾಲ್ಯೂ ಎಷ್ಟಿತ್ತು ಪೂರಕವಾಗಿತ್ತು.
ಇದನ್ನು ತಿಳ್ಕೊಂಡ್ಮೇಲೆ ನಮ್ಮಲ್ಲಿ ನಾವೇನಾದ್ರೂ ಬದಲಾವಣೆ ಆಗ್ತೀವಿ. ನಮ್ಮ ಹತ್ರನೇ ನಾನಂತೂ ಬದಲಾವಣೆ ಆಗೋದೇ ಇಲ್ಲ, ಹೀಗೆ ಇರೋದು ನಮ್ಮ ಜೀವನ, ಹೀಗೇ ಕಲ್ಕೊಂಡು ಹೀಗೆ ಇರ್ತೀವಿ. ಬದಲಾವಣೆ ಆಗಬಾರ್ದು ಅಂತಲೇ ನಮ್ಮ ಪ್ರಿನ್ಸಿಪಲ್. ಅವ್ರು ದೊಡ್ಡವರು, ಇವ್ರು ದೊಡ್ಡವರು, ಇವ್ರು ದೊಡ್ಡವರು, ಇವ್ರು ದೊಡ್ಡ, ಕರೆಕ್ಟ್. ಮುಂದೆನೆ ನೀ ಏನ್ ತಿಳ್ಕೊಂಡು ದೊಡ್ಡವರು ದೊಡ್ಡವರು ಅಂತ ಅನ್ಕೊಂಡೇ ಕಾಲ ಕಳೆದ್ಬಿಡ್ತೀಯಲ್ಲ, ನೀ ಏನ್ ತಿಳ್ಕೊಂಡು? ಕಮ್ ಟೆಲ್ ಮೀ, ಏನಾದ್ರು ಪರಿವರ್ತನೆ ಆಗಿಯೇ ಹೋಗ್ಕೊಳ್ಳಿ ಜೀವನದಲ್ಲಿ. ಆ ಪರಿವರ್ತನೆ ಎಲ್ಲಿ ಕಾಣ್ತೀವಿ ಅಂತಂದ್ರೆ ಆ ಬ್ಲಡ್ ರಿಲೇಷನ್ ಇದೆಯಲ್ಲ ಅಲ್ಲಿ ಕಾಣ್ತೀವಿ. ಜಗನ್ನಾಥದಾಸರು ಬಂದರು, ದೂರ ನೋಡಿದ್ರು. ಆ ಜಗನ್ನಾಥದಾಸರು ಬರೋ ಕಾಲಕ್ಕಾಗಲೇ ಅವರು ಇನ್ನೂರು ಇನ್ನೂರು ವರ್ಷ ಆಗೋಯ್ತು, ನೂರು ನೂರ ತೊಂಬತ್ತು ಇನ್ನೂರು ವರ್ಷನೇ ಆಗೋಯ್ತು ಬೃಂದಾವನ ಪ್ರವೇಶ ಮಾಡಿ. ನಾನು ತಪ್ಪು ಮಾಡಿದೆ, ಕ್ಷಮಿಸು, ಈಗಲಾದ್ರೂ ನೀನು ಅನುಗ್ರಹ ಮಾಡ್ತೀಯಾ ಅಂತಂದಾಗ ನಾವು ಏನು ಬೇಕು ಏನಿಲ್ಲ, ನನ್ನ ಸಂದೇಹಗಳನ್ನು ನಿವಾರಣೆ ಮಾಡಿದ್ರೆ ಸಾಕು, ನೀನು ಆಗಲಿ ಬರ್, ನೀ ಯಾವಾಗ ಬರ್ತೀಯೋ ಬಾ ಆಗಲಿ ಅಂದರು. ಕೆಲವು ದಿವಸ ಕಳೀತು. ಓಹೋ, ಏನು ದೊಡ್ಡ ಆಳು ಇವನು, ಬೃಂದಾವನದ ಮುಂದೆ ನಿಂತ್ಕೊಂಡು ಮಾತಾಡ್ಬಿಟ್ಟಿಲ್ಲ, ಓ ದಾಸರಂತೆ ಎಂತ, ಓ ದಾಸರಿಗೆಲ್ಲ ಮಾತಾಡ್ಬಿಡ್ತಾರೆ, ದಾಸರ ಜೊತೆ ಮಾತಾಡ್ಬಿಡ್ತಾರೆ ರಾಘವೇಂದ್ರ ಸ್ವಾಮಿಗಳು ಅಂತ ಗೇಲಿ ಮಾಡ್ಲಿಕ್ಕೆ ಶುರು ಮಾಡಿದ್ರು ನೋಡಿದಂಥ ಜನ. ಆಗ ರಾಯರು ಹೇಳೋದಂತೆ, ಇದು ಜನ ಎಲ್ಲ ಗೇಲಿ ಮಾಡ್ತಾರೆ, ನೀನು ಬಂದು ನೀನು ನೀನು ಬಂದು ಯಾಕೆಂದ್ರೆ ನನ್ನ ಮಾತು ನಿಂಗೆ ಅರ್ಥ ಆಗೋಲ್ಲ, ನೀನು ನಿನಗೆ ಕೇಳಿ ನಿನಗೊಬ್ಬನಿಗೆ ಕೇಳುತ್ತೆ, ಬೇರೆಯವ್ರಿಗೆ ಕೇಳೋದು. ಆದರೆ ನೀನು ಮಾತಾಡೋದು ಜನ ಎಲ್ಲ ಅರ್ಥ ಆಡ್ಕೋತಾರೆ, ಏನು ಪ್ರಶ್ನೆ ಕೇಳ್ತಾ ಇದ್ದಾನೆ, ಏನು ಉತ್ತರ ಹೇಳ್ತಾ ಇದ್ದಾರೆ, ಉತ್ತರ ಬರುತ್ತಾ, ಓ ಏನು ರಾಘವೇಂದ್ರ ಸ್ವಾಮಿ ಜೊತೆ ಮಾತಾಡುವಂಥ ದೊಡ್ಡ ವ್ಯಕ್ತಿನ ನೀನು ಅಂತ ಗೇಲಿ ಮಾಡ್ತಾರೆ. ಬೇಡ, ನಾಳೆಯಿಂದ ನೀನು ಬೃಂದಾವನ ಮುಂದೆ ಬರಬೇಡ, ನಿನ್ನ ಕನಸಲ್ಲೇ ನಿನ್ಗೆ ಏನು ಪ್ರಶ್ನೆ ಇದ್ರೂ ನಾನು ಉತ್ತರ ಕೊಡ್ತೀನಿ ಅಂತ ಹೇಳಿದ್ರು. ಯಾಕೆ ಮುಖನಾದ್ಯೋ ಗುರು ನೀ, ಯಾಕೆ ಮುಖನಾದ್ಯೋ, ಯಾಕೆ ಮೂಕನದಿ ಲೋಕಪಾಲಕ ಯೌನ ಸಾಕುವರಾರಯ್ಯ ಶ್ರೀಕರ ರಾಘವೇಂದ್ರ, ಯಾಕೆ ಮುಖನಾದ್ಯೋ. ಈ ರೀತಿ ಅಂತರ್ಮುಖಿಯಾದಾಗ ಮಾತ್ರ ರಾಘವೇಂದ್ರ ಸ್ವಾಮಿಗಳು ನಮ್ಮಂಥವ್ರನ್ನ, ನನ್ನನ್ನಲ್ಲ ನಿಮ್ಮಂಥವ್ರನ್ನ ಸ್ವೀಕಾರ ಮಾಡೋದಾಗತ್ತೆ ಹೊರತು ಇಲ್ಲಿ ಹೋದ್ರೆ ಪ್ರಹ್ಲಾದನಂಥವ್ರನ್ನ ಮೂಸಿಯೂ ನೋಡೋದು. ಅವ್ರ ನಾಮಸ್ಮರಣೆ ಮಾಡುವಂತಹ ಕೆಪಾಸಿಟಿ, ಇಂಡಿವಿಜುವಲ್ ಕೆಪಾಸಿಟಿ ನಮ್ಮಲ್ಲಿ ಏನಾದ್ರೂ ಇಂಪ್ರೂವ್ ಆಗಿದೆಯಾ, ಆಗ್ತಾ ಇದೆಯಾ? ಪ್ರಶ್ನೆ ಮಾಡ್ಕೊಳ್ಳಿ. ಏನೋ ಕಾಕ್ ಅಂಡ್ ಬುಲ್ ಸ್ಟೋರಿ ಹೇಳಲಿಕ್ಕೆ ಹೊರಟಿಲ್ಲ ನಾನು. ಕಾಕ್ ಅಂಡ್ ಬುಲ್ ಸ್ಟೋರಿ ಅಲ್ಲ ಇದು. ನಂಬುದ್ರೆ ದೇವರು, ನಂಬದೆ ಹೋದ್ರೆ ಇಲ್ಲ.
ಅಂಥ ದಾರಿದ್ರ್ಯ ರಾಘವೇಂದ್ರ ಸ್ವಾಮಿಗಳಿಗೆ. ಓಹೋ, ಏನೋ ಅದು ಮಾಡ್ಬಿಡ್ತಾರಂತೆ, ಇದು ಮಾಡ್ಬಿಡ್ತಾರಂತೆ, ಹೊಟ್ಟೆ ನೋವು ಹೋಗಿಸ್ಬಿಡ್ತಾರಂತೆ, ತಲೆನೋವು ಹೋಗಿಸ್ಬಿಡ್ತಾರಂತೆ, ಬಾ ನೋಡೋಣ, ನಾವು ಪರೀಕ್ಷೆ ಮಾಡೋಣ, ಅವನೇನ್ ಮಾಡ್ತಾನೆ ನೋಡೋಣ ಆ ಸ್ವಾಮೀಜಿ ಅಂತ ಹೇಳಿ ಮಾಂಸ ತಂದಿಟ್ರು. ರಾಘವೇಂದ್ರ ಸ್ವಾಮಿಗಳು ತಂದಿಟ್ರು, ತಗೊಳ್ಳಿ ಸ್ವಾಮಿ ತಂದ್ರು. ಅದರ ಮುಸುಕು ತೆಗೀರಿ ಅಂದ್ರು. ಅವನಿಗೆ ಅಂತೆ ಡಬ ಡಬ ಶುರುವಾಯಿತು. ನಮ್ಮ ನಮ್ಮಲ್ಲಿ ನಾನು ಈ ಮೂರ್ನಾಲ್ಕು ಇದು ಈ ಮೂರು ವರ್ಷದಲ್ಲಿ ನಾಲ್ಕೈದು ಬಾರಿ ಇದು ಇದನ್ನು ಫೇಸ್ ಮಾಡಿದ್ದೀನಿ. ಹೀಗೆ ಮುಚ್ಚಿಟ್ಬಿಟ್ಟು ಏನೋ ತಂದಿಟ್ಟು ಬಿಡೋದು, ಹೊಟ್ಟೋಗೋದು. ಏನ್ ಮಾಡ್ಬೇಕು ಅದನ್ನ? ಇದು ಏನು ಏನು ಅಂತ ತಿಳ್ಕೊಂಬಿಡೋದು? ಏನು ಮಾಂಸವೇ, ಮಡ್ಡಿಯೇ, ಚಿತ್ರಾನ್ನವೇ, ಗೊಜ್ಜೆ, ಪಾಯಸವೇ, ಏನ್ ತಿಳ್ಕೊಳ್ಬೇಕು? ಒಬ್ಬರಂತೆ ಸೀದಾ ಹೊರಟೇ ಹೋದ್ರು. ಬನ್ನಿ ಇಲ್ಲಿ ಫಸ್ಟು ಬಂದು ಇದನ್ನ ಏನ್ ತೆಗೀರಿ ಅಲ್ಲಿ. ಏನು ಅಂದ್ರೆ ಇದು ಯಾವುದು ಸಜ್ಜಿಗೆ, ಸಜ್ಜಿಗೆ ಮಾಡಿದೀನಿ, ರಾಘವೇಂದ್ರ ಸ್ವಾಮಿಗಳು ನೈವೇದ್ಯ ಮಾಡಿ ಅಂತಾರೆ. ಯಾರು ಹೇಳಿದ್ರು ರಾಘವೇಂದ್ರ ಸ್ವಾಮಿಗಳು ನಾವು ನೈವೇದ್ಯ ಮಾಡ್ತೀವಿ ಇಲ್ಲಿ ಅಂತ? ತಗೊಳ್ಳಿ ಫಸ್ಟ್, ತಗೊಳ್ಳಿ ಬಟ್ಟೆ ಡಬ್ಬಿ ತಗೊಳ್ಳಿ ಫಸ್ಟು, ಬೇಕಾದ್ರೆ ನಿಮ್ಮ ಸಂತೋಷಕ್ಕೆ ಅದಕ್ಕೆ ತೀರ್ಥ ಹಾಕ್ತೀನಿ, ಪ್ರಸಾದ ಮನೆಗೆ ತಗೊಂಡು ಹೋಗಿ, ಇಲ್ಲ ಅದನ್ನ ಇಡ್ಕೊಡುದು, ಇನ್ಮೇಲೆ ನೀವು ತರ್ಕೂಡುದು ಅಂತಾನೆ ಹೇಳ್ಬಿಟ್ಟು ಹೇಳಿ ಹೇಳಿದೆ ನಾನು. ಈ ಥರದ ಎರಡು ಮೂರು ಅನುಭವ ಆಗಿದೆ ನನಗೆ. ಹೇಗೋ ಹಾಗೆ, ಬಟ್ ಅವರ ಅವರ ಲೆವೆಲ್ಗೆ ನಾನು ಕಂಪೇರ್ ಮಾಡ್ತಾ ಇಲ್ಲ, ಇಲ್ಲಿ ನಡೆದಿದ್ದ ಘಟನೆ ನಿಮ್ಗೆ ಹೇಳ್ತಾ ಇದ್ದೀನಿ. ಹೇಳಿದೆ, ಅವನಿಗೆ ಡಬ ಡಬ ಶುರು ಆಯಿತು. ರಾಘವೇಂದ್ರ ಸ್ವಾಮಿಗಳು ಅಂದರು, ನೋಡಪ್ಪ, ಅವ್ರು ಪರೀಕ್ಷೆ ಮಾಡಕ್ ಬಂದಿದ್ದಾರೋ, ಗೇಲಿ ಮಾಡಕ್ ಬಂದಿದ್ದಾರೋ, ಗೌರವದಿಂದ ಬಂದಿದ್ದಾರೋ, ಆತ್ಮವಿಶ್ವಾಸ ಇದೆಯೋ ನನಗೇನು ಗೊತ್ತಿಲ್ಲ. ಆದರೆ ಒಂದೊಂದು ನಿಜ, ಅವನೇನು ಭಕ್ತ, ಭಕ್ತರು, ಗುರುಗಳು ಅಂತ ಏನೋ ಒಂದು ತಂದಿಟ್ಟಿದ್ದಾನೆ, ಅದು ನನಗೆ ಬೇಕಾಗೇ ಇಲ್ಲ. ನಿನಗೆ ಹೇಗೆ ಬೇಕೋ ಅದನ್ನು ಕನ್ವರ್ಟ್ ಮಾಡ್ಕೊಂಡು ನೀನು ಊಟ ಮಾಡು ಹೋಗ್ ಅಂದ್ಬಿಟ್ರು ರಾಯರು. ಇಲ್ಲ ಇಲ್ಲ, ಅವನು ಹೇಳಿದ, ಇಲ್ಲ ಇಲ್ಲ, ನೀವು ತೆಗಿಬೇಕು, ಹಾಗೆ ನೀವೇನೇನು ಮುಚ್ಚಿಟ್ಬಿಟ್ಟು ತಂದಿಟ್ಬಿಟ್ಟು ಹೋದ್ರೆ ಅದನ್ನ ನಾವೆಲ್ಲ ತಗೊಳಕ್ ಆಗೋದಿಲ್ಲ. ಆಮೇಲೆ ಅವನೇನು ಮಾಡಿದ, ಮುಚ್ಚಿ ತೆಗೆದ. ಅವನಿಗೆ ಆಶ್ಚರ್ಯ, ಫಲಭರಿತವಾದ ಹಣ್ಣುಗಳು, ಕಾಯಿ, ಹೇಗೆ ಸಾಧ್ಯ, ಹೇಗೆ ಸಾಧ್ಯ? ಗುರು ಶ್ರೀ ಶ್ರೀ ವಿಠಲರು ನೀರನ್ನ ತುಪ್ಪವಾಗಿ ಕನ್ವರ್ಟ್ ಮಾಡೋದ್ರಲ್ಲ, ಒಂದು ಬಿಂದು ಏನು ನೂರು ಗ್ರಾಮು ಇನ್ನೂರು ಗ್ರಾಮು ಒಂದ್ ಕೆ ಜಿ ಆಗಿದ್ರೆ ಪರವಾಗಿಲ್ಲ, ಒಂದು ಬಿಂದಿಗೆ ನೀರನ್ನ ತುಪ್ಪವಾಗಿ ಕನ್ವರ್ಟ್ ಮಾಡೋದ್ರಲ್ಲ. ಇದೇ ನೀವು ಶತಮಾನ ರಾಘವೇಂದ್ರ ಸ್ವಾಮಿಗಳಾದ್ರೆ ಮುನ್ನೂರು ವರ್ಷದವರು, ಮುನ್ನೂರ ಐವತ್ತು ವರ್ಷದವರು. ಗುರು ಶ್ರೀ ಶ್ರೀ ವಿಠಲರು ಬರೀ ಈ ಹಾಗೆ ನೂರ ಎಂಬತ್ತು ವರ್ಷದ ಹಿಂದೆ ಇದ್ದವರು, ನೂರ ಎಂಬತ್ತು ವರ್ಷದ ಹಿಂದೆ ಇದ್ದವರು ನದಿ ನೀರು ತಗೊಂಡು ಬಂದ್ರು, ಅಲ್ಲಿ ಆವಾಹನೆ ಮಾಡಿದ್ರು, ಅದೆಲ್ಲ ಪೂರ್ತಿ ತುಪ್ಪವಾಗಿ ಕನ್ವರ್ಟ್ ಆಗ್ಬಿಡ್ತು. ಎಲ್ಲ ಬಡಿಸಿ ಅಂದ್ರು.
ಎಲ್ಲ ಬಡಿಸಿ ಕೃಷ್ಣಾರ್ಪಣ ಅಂದ್ರು, ತುಪ್ಪ ಬಂತು ಅಂದ್ರು. ಓ ಈಗ ಬಂತ, ಎಲ್ಲ ಊಟ ಕೂಡಿಸ್ಬಿಟ್ಟೆ ಪರವಾಗಿಲ್ಲ ಅಂತೇಳಿ ಆ ತುಪ್ಪವನ್ನ ಮತ್ತೆ ಕೊಡಕ್ಕೆ ಹಾಕೊಂಡ್ರು. ತಗೊಂಡು ಮತ್ತೆ ನೋಡಮ್ಮ, ನಿನ್ನದು ಒಂದಿಷ್ಟು ಬಿಂದಿಗೆ ನೀರು ತಗೊಂಡು ಹೋಗಿದ್ದೆ, ಇದು ತುಪ್ಪವಾಗಿ ಆಗ್ಬಿಟ್ಟಿದೆ, ಇದು ಬಂದಿದೆ, ಅದನ್ನು ವಾಪಸ್ ಕೊಡ್ತಾ ಇದ್ದೀನಿ ತಗೋ ಅಂತ ಹೇಳಿ ಮತ್ತೆ ಅದನ್ನು ತಗೋ ದಬ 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 ಸುರಿದು. ಯಾವನಾದ್ರೂ ತುಪ್ಪನ ನೀರಿಗೆ ಭೂಮಿಗೆ ಸುರಿತಾನೆ ನೀರಿಗೆ? ಹಾಗಾದ್ರೆ ಬೆಪ್ಪು ಅಂತಂತೀವಿ ನಾವಾದರೆ, ಹುಚ್ಚ ಬೆಪ್ಪು ಮನದಲ್ಲಿ ಆರಾಮಾಗಿ ಇಟ್ಕೊಂಡು ಒಂದು ಆರು ತಿಂಗಳು ಉಪಯೋಗಿಸ್ಬಾರ್ದಾಗಿತ್ತ ಅಂತಿದ್ವಿ ನಾವು. ಬಟ್ ಅವರು ಹಾಗೆ ಮಾಡಿದ್ರ ಇದು ನೈಜ. ಇದನ್ನ ವ್ಯಾಸರಾಜರು ಅಮಲಾ ಭಕ್ತಿಶ್ಚ ತತ್ಸಾಧನಂ ಅಂತ. ಇಂಥ ಅಮಲಾ ಭಕ್ತಿ ಇದ್ರೆ ಮಾತ್ರ ರಾಘವೇಂದ್ರ ಸ್ವಾಮಿಗಳು ನಮ್ಮನ್ನು ಸೇರಿಸ್ತಾರಂತೆ ಹೊರತು ಇಲ್ಲಾಂದ್ರೆ ಸೇರಿಸೋಲ್ಲ. ಇಂಥ ಪವಿತ್ರವಾದಂಥ ರೂಪಗಳಲ್ಲಿ ನೀವೆಲ್ಲರೂ ಸೇರಿ ಭಜನೆ ಮಾಡಿದ್ದೀರಿ, ಬಹಳ ಸಂತೋಷ. ರಾಯರಿಗೆ ಪ್ರೀತಿಕರವಾದ ಕಾರ್ಯಗಳನ್ನು ಮಾಡಿದ್ದೀರಿ, ಇದ್ರ ಜೊತೆ ನಮ್ಮನ್ನು ಕೂಡ ಸೇರಿಸ್ಕೊಂಡಿದ್ದೀರಿ. ರಾಘವೇಂದ್ರ ಸ್ವಾಮಿಗಳು ಒಂದೇ ರೂಪ, ಅವರ ಒಂದೇ ರೂಪ ಮಂಗಳವನ್ನು ಮಾಡಿದ್ದೀರಿ. ನನ್ನ ನಮಸ್ಕಾರ ಮಾಡ್ತಾ ಇದ್ದೇನೆ.
Thank you.
ಹ್ಮ್.